ನಮಸ್ಕಾರ ಫ್ರೆಂಡ್ಸ್, ನಾನು Savita Gouda. ಇವತ್ತು ಒಂದು ಸ್ವೀಟ್ ರೆಸಿಪಿ ಜೊತೆ ಬಂದಿದ್ದೀನಿ. ಕೊಬ್ಬರಿ ಬಿಸ್ಕೆಟ್. ದಿಢೀರಂತ ಸಿಂಪಲ್ಲಾಗಿ ಮನೆಯಲ್ಲಿ ಇರುವಂತಹ ಸಾಮಗ್ರಿಗಳನ್ನೇ ಬಳಸ್ಕೊಂಡು ಯಾವ ರೀತಿ ಬಿಸ್ಕೆಟ್ ಮಾಡೋದು, ಯಾರಾದರೂ ಸಡನ್ನಾಗಿ ಮನೇಲಿ ಗೆಸ್ಟ್ ಬಂದರೆ ಏನಾದರೂ ಚೇಂಜಸ್ ಆಗಿ ಏನಾದರೂ ಕೊಡ್ಬೋದಲ್ಲ. ಈ ಸ್ವೀಟ್ ರೆಸಿಪಿ ಮಾಡಲಿಕ್ಕೆ ನಾನು 1 ಕಪ್ ಆಗೋಷ್ಟು ರವೆ, ಸೂಜಿ ರವೆ, ಚಿಕ್ಕ ರವೆ ತೊಗೊಂಡಿದ್ದೀನಿ. ಆಮೇಲೆ 1 ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ, ರವೆಗಿಂತ ಅರ್ಧ ಪ್ರಮಾಣದಷ್ಟು ಸಕ್ಕರೆ, 1 ಕಪ್ಪು ಹಾಲು, ಕರೀಲಿಕ್ಕೆ ಎಣ್ಣೆ, ಸ್ವಲ್ಪ ಒಂದೆರಡು ಏಲಕ್ಕಿ, ಸ್ವಲ್ಪ ಉಪ್ಪು. ಮೊದಲು ರವೆಯನ್ನು ತಗೋಬೇಕು, ಸೂಜಿ ರವೆ, ಸಕ್ಕರೆ ಎಷ್ಟು ಬೇಕು ನೋಡಿ, ಸ್ವೀಟ್ ಜಾಸ್ತಿ ಬೇಕಾದರೆ ಹಾಕೋಬೋದು. ತೆಂಗಿನ ತುರಿ ಮತ್ತು ಏಲಕ್ಕಿ ಕುಟ್ಟಿಟ್ಕೊಂಡಿರೋದು, ಉಪ್ಪು ನೋಡಿ ಹಾಕ್ಕೊಡಿ, ಸ್ವೀಟಾಗಿರೋದ್ರಿಂದ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಆಮೇಲೆ ಹಾಲು ಅಷ್ಟು ಹಾಕ್ಕೋಬಾರ್ದು, ಒಮ್ಮೆಲೆ ಸ್ವಲ್ಪ ಹಾಕ್ಕೊಂಡು ಎಲ್ಲದನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ಎಲ್ಲದನ್ನು ಮಿಕ್ಸ್ ಮಾಡಿ ಮತ್ತೆ ಸ್ವಲ್ಪ ಬೇಕಾದರೆ ಹಾಲನ್ನು ಹಾಕೋಬಹುದು. ನಾನಿಲ್ಲಿ ತೊಗೊಂಡಂಥ ಹಾಲು ಅಷ್ಟು ಹಾಕಿದ್ದೀನಿ. ಈ ಥರ ಬಂದರೆ ಸಾಕಾಗತ್ತೆ. ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 10 ನಿಮಿಷ ನೆನೆಯಕ್ಕೆ ಬಿಡಬೇಕು. ನಮಗೆ ಎಣ್ಣೆ ಕಾದ್ಬಿಟ್ಟು ನಾವು ಟೀ ಮಾಡೋಷ್ಟರೊಳಗೆ ನಮಗಿದು ರೆಡಿ ಆಗತ್ತೆ. ಒಂದು ತವಾದಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆಯನ್ನು ಮಾಡಿಕೊಂಡು ಅದನ್ನು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಎರಡು ಕೈಗೆ ನೀರನ್ನು ಹಚ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರತ್ತೆ, ಚೆನ್ನಾಗಿ ಗರ್ಗರಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ. ಸ್ವೀಟು ಒಂಥರ ಕಜ್ಜಾಯ ಥರ ಇರುತ್ತೆ, ಅಕ್ಕಿ ಕಜ್ಜಾಯ ನಾವು ಹೇಗೆ ಮಾಡ್ತೀವಲ್ಲ ಅದೇ ಥರ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಎರಡೂ ಕಡೆ ತಿರುವಾಕ್ಕೊಂಡು ಒಂದು 5ರಿಂದ 10 ನಿಮಿಷ ಬೇಕಾಗತ್ತೆ ಇದು ಮಾಡಲಿಕ್ಕೆ, ಯಾಕಂದರೆ ರೋಸ್ಟ್ ಆದಂಗೆ ಚೆನ್ನಾಗಿರತ್ತೆ. ಇದು ಒಂದು ವೀಕ್ ಇಟ್ಟರೂ ಏನೂ ಆಗಲ್ಲ, ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಒಂದು ವಾರ ಇಟ್ಕೊಂಡು ತಿನ್ನಬಹುದು. ಕಲರ್ ಈ ಥರ ಚೇಂಜ್ ಆಗುತ್ತೆ ನಾವು ಹುರಿದ್ಬಿಟ್ಟು ಆಮೇಲೆ ಎಲ್ಲ ತೆಗಿಬೇಕು. ಮತ್ತು ಇದೇ ಥರ ಎಲ್ಲದನ್ನು ನಾವು ಮಾಡಿಕೊಂಡ್ರೆ ನಮಗೆ ಸ್ವೀಟ್ ಬಿಸ್ಕೆಟು ರೆಡಿ ಆಗತ್ತೆ. ಓವನ್ ಇಲ್ಲದೇ ನಾವು ಬಿಸ್ಕೆಟನ್ನು ಮನೆಯಲ್ಲೇ ಈ ರೀತಿ ಮಾಡ್ಕೋಬೋದು. ನಾನು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.